Hi there, ಎಲ್ಲರಿಗೂ ನಮಸ್ತೆ. ನಾನು Doctor Jyoti Desai, psychologist and mental health counsellor. ಒಂದು ಪುಟ್ಟ ಕತೆ. ಒಂದು ದಟ್ಟವಾದ ಕಾಡಿತ್ತು. ದೊಡ್ಡದಾಗಿರೋ ಕಾಡು, ಬೆಟ್ಟ, ನದಿ, ಜುಳು ಜುಳು ಹರಿಯುವಂತ ನೀರು, ತುಂಬಾ ಸುಂದರವಾಗಿತ್ತು ಕಾಡು. ಆ ಕಾಡಲ್ಲಿ ಒಂದು ಸುಂದರವಾದ ಜಿಂಕೆ ಇತ್ತು. ಒಂದಿನ ಜಿಂಕೆ ಹಾಗೆ ನದಿ ದಂಡಿಗೆ ನಡೀತಾ ಬಂತು. ಅದಕ್ಕೆ ಬಾಯಾರಿಕೆ ಆಗಿತ್ತು. ಸ್ವಲ್ಪ ನೀರು ಕುಡಿಯೋಣ ಅಂತ ಬಗ್ಗಿ ನೀರು ಕುಡಿಯಕ್ ಸ್ಟಾರ್ಟ್ ಮಾಡ್ತು. ಆ ನೀರಲ್ಲಿ ಅದರದ್ದು ಒಂದು ರಿಫ್ಲೆಕ್ಷನ್ ನೋಡ್ತು. ನೋಡ್ಬಿಟ್ಟು, ಜಿಂಕೆ ಕೊಂಬಿರತ್ತೆ, ಆಂಟ್ಲರ್ಸ್, ಅದು ಜಿಂಕೆಗೆ ಒಂದು ಕೊಂಬಿರುತ್ತಲ್ಲ, ತುಂಬಾ ಚಂದ ಇರುತ್ತೆ ನೋಡೋಕೆ, ಆನಂದ, ಸುಂದರವಾಗಿರುತ್ತೆ. ಅದನ್ನ ನೋಡ್ಬಿಟ್ಟು ಆ ಜಿಂಕೆಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ದೇವ್ರಿಗೆ ಹೇಳ್ತು, ದೇವ್ರೇ thank you, ನೀ ನನ್ನ ಎಷ್ಟು ಸುಂದರವಾದ ಕೊಂಬು ಕೊಟ್ಟಿದ್ಯಾ ನೀ ನಂಗೆ, thanks ದೇವ್ರೇ ಅಂತ ಹೇಳ್ತು. ಹೇಳ್ಬಿಟ್ಟು ತಿರ್ಗಾ ನೀರ್ ಕುಡಿಯಕ್ ಬಗ್ತು. ಬಗ್ಬಿಟ್ಟು ನೀರ್ ಕುಡಿತಾ ಇದೆ. ಆವಾಗ ಅದ್ರ ಕಾಲ್ ಕಾಣಿಸ್ತು. ಕಾಲು ತೆಳುಗೆ ಇದೆ, ತುಂಬಾ ಕೊಳಕಾಗಿ ಕಾಣಿಸ್ತಾ ಇದೆ, ಚೆನ್ನಾಗ್ ಕಾಣಿಸ್ತಿಲ್ಲ ಕಾಲು, ಏನೋ ಒಂಥರ ಸುಂದರವಾಗಿಲ್ಲ, ಎಷ್ಟು ಕುರೂಪವಾಗಿದೆ ತೆಳ್ಳಗೆ ಕಾಲು. ಎದ್ಬಿಟ್ಟು ದೇವ್ರಿಗೆ ಹೇಳ್ತು, ಅಯ್ಯೋ ದೇವ್ರೇ, ನೀ ನನ್ಗೆ ಕೊಂಬು ಇಷ್ಟು ಸುಂದರವಾಗಿ ಕೊಟ್ಟಿದೀಯಾ ನಿಜ, ಆದ್ರೆ ಕಾಲು ಎಷ್ಟು ಕೆಟ್ಟದಾಗಿರೋಂತ, ಎಷ್ಟು ಕುರೂಪವಾಗಿರೋಂತ ಕಾಲು ಕೊಟ್ಟಿದ್ಯಾ ನೀ ನನ್ಗೆ, ನಂಗ್ ಚೂರು ಇಷ್ಟ ಆಗ್ಲಿಲ್ಲ, ಇದು ಅನ್ಯಾಯ ಅಂತ ಹೇಳ್ತು ದೇವ್ರಿಗೆ. ಹೇಳ್ತಾ ಇತ್ತು, ಅಷ್ಟ್ರಲ್ಲೇ ಅದಕ್ಕೆ ಸಿಂಹದ್ದೊಂದು ಗರ್ಜನೆ ಕೇಳಿಸ್ತು. ಅದೇ ಹೊತ್ತಲ್ಲಿ ಸಿಂಹ ಬಂತು. ಜಿಂಕೆಗೆ ಸಿಕ್ಕಾಪಟ್ಟೆ ಭಯ ಆಯ್ತು. ಅಲ್ಲಿಂದ ಓಡ್ತು ಜಿಂಕೆ. ಅದೆಷ್ಟು ಜೋರಾಗಿ ಓಡ್ತಾ ಇತ್ತು ಅಂದ್ರೆ, ಅದ್ರದ್ದು ಅದೇ ಕುರೂಪವಾದ ಕಾಲು, ಅದೇ ತೆಳು ಕಾಲು ಆ ಜಿಂಕೆಗೆ ಜೋರಾಗಿ ಓಡೋ ಶಕ್ತಿ ಕೊಡ್ತು. ಓಡ್ತಾ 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 ಹೋಯ್ತು. ಹೆಂಗೋ ಸಿಂಹದಿಂದ ತಪ್ಪಿಸ್ಕೊಂಡು ಓಡ್ತಾ ಇತ್ತು. ಹಾಗೆ ಹೋಗ್ಬಿಟ್ಟು ಆ ಪೊದೆಯಲ್ಲಿ ಒಂದ್ ಕಡೆ ಬಿತ್ತು. ಅದ್ರದ್ದು ಸುಂದರವಾದ ಕೊಂಬೆನಾಯ್ತು ಆ ಪೊದೆ ಒಳಗಡೆ ಸಿಗಾಕೊಂಡ್ಬಿಡ್ತು. ಪಾಪ ಜಿಂಕೆ ಸಿಂಹದ ಬಾಯಿಗೆ ಆಹಾರ ಆಯ್ತು. ಇದು ಕತೆ. ಎಷ್ಟೋ ಸಾರಿ ನಮ್ ಜೀವನದಲ್ಲೂ ಸುಂದರವಾಗಿರೋದು, ತುಂಬಾ ಇಷ್ಟಪಟ್ಟಿರೋವಂಥದ್ದು ಕೆಲವು ಸಾರಿ ಕೈ ಕೊಡುತ್ತೆ. ಅಂಡ್ ಎಷ್ಟೋ ಸಾರಿ ನಾವು ತುಂಬಾನೇ ಉದಾಸೀನ ಮಾಡಿದಂಥದ್ದು, ಅದ್ರ ಕಡೆ ಗಮನನೇ ಹರಿಸಿರೋದಿಲ್ಲ. ಎಷ್ಟೋ ಸಾರಿ ವಸ್ತು ಆಗಿರಬಹುದು, ಕೆಲವು ಸಿಚುವೇಶನ್ಸ್ ಆಗಿರ್ಬೋದು, ಕೆಲವು ಜನ ಆಗಿರಬಹುದು, ಎಷ್ಟು ಉದಾಸೀನ ಮಾಡಿರ್ತೇವೆ, ಕೆಲವು ಸಾರಿ ಅದೇ ನಮಗೆ ಒಂದು ಹೊತ್ತಿನಲ್ಲಿ ಅನುಕೂಲಕ್ಕಾಗತ್ತೆ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.